ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾಜಿ ಶಾಸಕರಾದ ಸಿ.ಎಸ್. ನಿರಂಜನ್ ಕುಮಾರ್ ಅವರು ಮಾತನಾಡಿ, ಈಗಾಗಲೇ ಎರಡುವರೆ ವರ್ಷ ಕಳೆದರು ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಶಾಸಕರು ತಾಲೂಕಿನ ಕೆರೆಗಳಿಗೆ ನೀರು ತುಂಬಿಸಲು ಸಾಧ್ಯವಾಗದ ಹಿನ್ನೆಲೆ ಕೂಡಲೇ ಕಾಂಗ್ರೆಸ್ ಪಕ್ಷದ ಶಾಸಕರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ವಾಗ್ದಾಳಿ ನಡೆಸಿದರು. ಅವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತಂತೆ ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷ ಸಿ ಮಹದೇವ ಪ್ರಸಾದ್, ಬಸವರಾಜು, ಮಹದೇವ ಶೆಟ್ಟರು, ಪುರಸಭಾ ಸದಸ್ಯ ನಾಗೇಶ್ ಸೇರಿದಂತೆ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಅನೇಕ ರೈತರುಗಳು ಬಂದು ಅವತ್ತು ಪಾದಯಾತ್ರೆಯಲ್ಲಿ ನಮ್ಮ ಜೊತೆ ಕೈ ಜೋಡಿಸಿದ್ರು. ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಬಂದು ಅವತ್ತು ಕೈ ಜೋಡಿಸಿ ಯಶಸ್ವಿಯಾಗಿ ಕಾರ್ಯ ಕಾರ್ಯಕ್ರಮ ಆಯ್ತದು. ಅದ್ರ ಉದ್ದೇಶ ಏನಿದೆ, ಅವತ್ತು ನಮ್ಮದು ಕೆರೆಗಳಿಗೆ ನೀರು ತುಂಬಿಸ್ಬೇಕು, ನೀವು ಬೇಗ ತುಂಬಿಸಿ ಅನ್ನೋ ಥರದಲ್ಲಿ ಇರುವಂಥದ್ದು. ಏಕೆಂದರೆ ಅವ್ರಿಗೆ ಟೈಮ್ ಟೈಮ್ ಬೌಂಡ್ ಇರ್ತದೆ. ಪ್ರಾರಂಭ ಮಾಡಬೇಕಾಗಿರೋದು ಜೂನಲ್ಲಿ, ಅವ್ರು ನಿಲ್ಲಿಸಬೇಕಾಗಿರೋದು ಜನವರಿಯಲ್ಲಿ. ಆ್ಯಕ್ಚುಲಾಗಿ ಡಿಸೆಂಬರ್ಲಿ ಅಂತ ಹೇಳ್ತಾರೆ, ಅದು ಜನವರಿವರೆಗೂ ಎಕ್ಸ್ಟೆಂಡ್ ಆಗುತ್ತೆ. ಈಗಾಗಲೇ ನಾವು ನವಂಬರಲ್ಲಿ ಇದ್ದೀವಿ. ನಾವೀಗ ನೀವೇನೇ ಸ್ಟಾರ್ಟ್ ಮಾಡಿದ್ರು ಅದು ಬಂದು ನಮ್ಮಲ್ಲಿ ತಲುಪೋದಕ್ಕೆ ಸಮಯ ಬೇಕಾಗುತ್ತೆ. ಹಾಗಾಗಿ ನೀವು ಆದಷ್ಟು ಬೇಗ ಸ್ಟಾರ್ಟ್ ಮಾಡಬೇಕು ಅನ್ನೋ ಥರದಲ್ಲಿ ನಾವು ಅದನ್ನು ನಮ್ಮ ಪಾದಯಾತ್ರೆಯ ಉದ್ದೇಶವಾಗಿತ್ತು. ಆದರೆ ಜವಾಬ್ದಾರಿ ಇರುವಂಥ ಮಾನ್ಯ ಶಾಸಕರು ಅದಾದ ಮೇಲೆ ಒಂದು ಐದಾರು ದಿನ ಬಿಟ್ಟು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ದುರಂತ ಏನು ಅಂತಂದರೆ, ನಾವು ನಿರೀಕ್ಷೆ ಮಾಡಿದ್ವಿ ಇವರು ಯಾವ ದಿನ ನಾವು ಪ್ರಾರಂಭ ಮಾಡ್ತೀವಿ, ಎಷ್ಟು ದಿನದಲ್ಲಿ ನೀರು ತುಂಬ್ತೀವಿ ಅನ್ನೋ ಥರದಲ್ಲಿ ಹೇಳ್ತಾರೆ ಅಂತ ನಾವು ಅದನ್ನು ಅಂದ್ಕೊಂಡಿದ್ವಿ. ನಾವು ಪತ್ರಿಕಾಗೋಷ್ಠಿ ಕರೆದಿದ್ದಾರೆ ಅಂತ ಗೊತ್ತಾದಾಗ ಇವರು ಕೆರೆಗಳಿಗೆ ನೀರು ತುಂಬಿಸುವಂಥ ವಿಚಾರನೇ ಪ್ರಸ್ತಾಪ ಮಾಡಿಲ್ಲ. ಅದ್ರ ಬದಲು ನಮ್ಮ ನಾಯಕರುಗಳು ಬಂದು ಅಲ್ಲಿ ಮಾತಾಡಿದಂಥ ವಿಚಾರಗಳನ್ನ ಮಾತ್ರ ಅದನ್ನ ಇಟ್ಕೊಂಡು ಮಾತಾಡಿದಂಥದ್ದು. ಜವಾಬ್ದಾರಿಯುತ ಶಾಸಕರಾದಂಥವ್ರು ಮೊದಲು ತಮ್ಮ ಕರ್ತವ್ಯ ಏನು, ವಿರೋಧ ಪಕ್ಷದವರು ನೀರಿಗಾಗಿ ಹೋರಾಟ ಮಾಡಿದ್ದಾರೆ, ಅದನ್ನು ಕೆರೆಗೆ ನೀರನ್ನ ಇಂಥ ದಿನ ಬಿಡ್ತೀವಿ, ಇಷ್ಟು ದಿನದಲ್ಲಿ ತುಂಬಿಸ್ತೀವಿ ಅನ್ನೋಂಥದ್ದಲ್ಲಿ ಹೇಳ್ಬೇಕಾಗಿತ್ತು.
ಜೊತೆಗೆ ಇಷ್ಟು ದಿನ ಅವರು ವಿಳಂಬ ಮಾಡಿದ್ರಲ್ಲ, ಏನು ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆಯಿತು, ಅವತ್ತಿಂದ ಇವತ್ತವರೆಗೂ ಒಂದು ಬಾರಿನೂ ಕೆರೆಗಳಿಗೆ ನೀರು ತುಂಬಿಸೋಕೆ ಆಗ್ಲಿಲ್ವಲ್ಲ ಅವ್ರ ಕೈಲಿ. ಅವರು ಕ್ಷಮೆ ಕೇಳಬೇಕಾಗಿತ್ತು ಜನಗಳಿಗೆ, ನಾನು ಇವತ್ತು ನನಗೆ ನೀರು ತುಂಬಿಸ್ಲಿಕ್ಕಾಗಲಿಲ್ಲ, ಹಾಗಾಗಿ ನನ್ನ ಕ್ಷಮಿಸಿ ಅನ್ನೋ ಥರದಲ್ಲಿ ಅವ್ರು ಕೇಳಿ ಪ್ರಾರಂಭ ಮಾಡಬೇಕಾಗಿತ್ತು. ಕ್ಷಮೆನೂ ಕೇಳಲಿಲ್ಲ ರೈತರನ್ನ. ಈ ಕಡೆ ಕೆರೆಗೆ ಯಾವತ್ತು ನೀರು ತುಂಬಿಸ್ತೀವಿ, ಯಾವತ್ತಿಂದ ಪ್ರಾರಂಭ ಮಾಡ್ತೀವಿ ಅಂತಲೂ ಹೇಳಲಿಲ್ಲ. ಅಂದರೆ ಬೇರೆ ಬೇರೆ ಎಲ್ಲ ರಾಜಕಾರಣ ಮಾತಾಡ್ಲಿಕ್ಕೆ ಮಾತ್ರ ಅವ್ರಿಗೆ ಟೈಮ್ ಇತ್ತು. ಇದ್ರಲ್ಲಿ ಅರ್ಥ ಆಗುವಂಥದ್ದು ಏನಪ್ಪ ಅಂತಂದರೆ, ರೈತರ ಬಗ್ಗೆ ಎಷ್ಟು ಅಸಡ್ಡೆ ಇದೆ ಅವರಿಗೆ, ರೈತರ ಬಗ್ಗೆ ಎಷ್ಟು ನಿರ್ಲಕ್ಷ್ಯ ಇದೆ ಅನ್ನೋದ್ರ ಬಗ್ಗೆ ಇದರಲ್ಲಿ ಅರ್ಥ ಆಗುವಂಥದ್ದು. ರೈತರದ್ದು ಬೇಕಾಗೇ ಇಲ್ಲ ಅವ್ರಿಗೆ, ಕೆರೆ ನೀರು ತುಂಬಿಸುವಂಥ ವಿಚಾರ ಅವ್ರಿಗೆ ಇಂಪಾರ್ಟೆಂಟ್ ಅಲ್ವೇ ಇಲ್ಲ ಅವ್ರಿಗೆ. ಅವ್ರಿಗೆ ಬರೀ ರಾಜಕಾರಣ ಮಾತ್ರ ಇಂಪಾರ್ಟೆಂಟ್ ಅನ್ನೋ ಥರದಲ್ಲಿ ಅವರು ನಡ್ಕೊಂಡಿರುವಂಥದ್ದು ಅವತ್ತು. ಹಾಗಾಗಿ ಅದನ್ನು ಖಂಡಿಸ್ತಾ ಇದೀವಿ, ಮೊದಲನೇದಾಗಿ ಅದನ್ನು ಖಂಡಿಸ್ತಾ ಇದೀವಿ. ಅದನ್ನು ಅವರು ಈ ಕೂಡಲೇ ಹೇಳ್ಬೇಕು. ಅವರು ಇಲ್ಲಿ ರೈತ ಸಂಘದವರು ಪ್ರತಿಭಟನೆ ಮಾಡುವಂಥ ಸ್ಥಳಕ್ಕೆ, ತಾಲೂಕು ಆಫೀಸಲ್ಲಿ ಪ್ರತಿಭಟನೆ ಮಾಡ್ತಿರುವಂಥ ಸ್ಥಳಕ್ಕೆ ಇವತ್ತು ಮೂವತ್ತೊಂದನೇ ದಿನ ಅವ್ರದ್ದು, ಮೂವತ್ತೊಂದು ದಿನ ಆಗಿದೆ ಅವ್ರು ಸ್ಟ್ರೈಕ್ ಮಾಡೋಕ್ಕೆ ಪ್ರಾರಂಭ ಮಾಡಿ, ಪ್ರತಿಭಟನೆ ಪ್ರಾರಂಭ ಮಾಡಿ ಮೂವತ್ತೊಂದು ದಿನ ಆಯ್ತು. ಈಗ ಅಲ್ಲಿಗೆ ಬಂದಂಥ ಸನ್ನಿವೇಶದಲ್ಲಿ ಅವರು ಹೇಳಿದಂಥದ್ದನ್ನು ನಾನು ಕೇಳಿಸ್ಕೊಂಡೆ ಇಲ್ಲಿ ಒಂದು ವಿಡಿಯೋ ರೆಕಾರ್ಡಲ್ಲಿ. ನವೆಂಬರ್ ಮೊದಲನೇ ವಾರದಲ್ಲಿ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ರು ಅವರು. ನಾವು ನವೆಂಬರ್ ಅದಕ್ಕೆ ಐದನೇ ತಾರೀಕು ನಾವು ಮಾಡಿದ್ದು, ನವೆಂಬರ್ ಐದನೇ ತಾರೀಕು. ನೀವೆಲ್ಲಿ ಮಾಡಿದ್ರಿ? ನಿಮ್ಮ ಮಾತಿಗೆ ನಿಮಗೆ ಬದ್ಧತೆ ಇಲ್ಲ, ಪಾಪ ನಿಮಗೆ ಗೊತ್ತಿಲ್ಲ ಯಾವಾಗ ಆಗತ್ತೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೇ ಅರಿವಿಲ್ಲ. ನೀವು ನವೆಂಬರ್ ಫಸ್ಟ್ ವೀಕಲ್ಲಿ ಸ್ಟಾರ್ಟ್ ಮಾಡ್ತೀನಿ ಅಂತೇಳಿ ಇವತ್ತಿನವರೆಗೂ ಮಾಡಲಿಲ್ಲ. ಮೂವತ್ತೊಂದು ದಿನ ಆಗಿರುವಂಥ ಸ್ಟ್ರೈಕ್ ನಡೀತಿರುವಂಥ, ಪ್ರತಿಭಟನೆ ನಡೀತಿರುವಂಥವ್ರಿಗೆ ಜೊತೆಗೆ ನೀವು ಅವ್ರ ಸಮಸ್ಯೆಗಳೇನು ಅಂತ ಬಂದು ಒಂದಿನ ಮಾತಾಡ್ಬಿಟ್ಟು ಹೊರಟೋಗ್ಬಿಟ್ರಿ. ಅಷ್ಟಕ್ಕೆ ಮುಗೀತಾ ನಿಮ್ಮ ಜವಾಬ್ದಾರಿ? ಗುಂಡ್ಲುಪೇಟೆ ತಾಲೂಕಿನಲ್ಲಿ ಮೂವತ್ತೊಂದು ದಿನಗಳ ಕಾಲ ಪ್ರತಿಭಟನೆ ಮಾಡ್ತಿದ್ರಲ್ಲ ರೈತರು, ಅಟ್ಲೀಸ್ಟು ಅದನ್ನು ಅಂತ್ಯಗೊಳಿಸ್ಲಿಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಏನಾದ್ರು ನೀವು ಅವ್ರಿಗೊಂದು ಸಮಾಧಾನ ಹೇಳ್ಬೋದಾಗಿತ್ತು. ಅದನ್ನು ಮಾಡಲಿಲ್ಲ. ನಮ್ಗೆ ಹೇಳ್ಕೊಡ್ಬೇಕಾದ ಅವಶ್ಯಕತೆ ಇಲ್ಲ ಅನ್ನೋದ್ರಲ್ಲಿ ಹೇಳ್ತಾರೆ. ನಾವೇನು ಹೇಳ್ಕೊಡ್ತಿಲ್ಲ ಅವ್ರಿಗೆ. ನಾನು ರೈತ ಸಂಘದ ರೈತರ ಪರವಾಗಿ ಹೋರಾಟ ಮಾಡ್ತಿರೋದ್ರ ವಿಚಾರವಾಗಿ ನಾನು ಮಾತಾಡ್ತಿರುವಂಥದ್ದು.
ನಿಮಗೆ ಆ ಬಗ್ಗೆ ಕಾಳಜಿನೇ ಇಲ್ಲ ನಿಮ್ಗಳಿಗೆ. ಇದು ಗುಂಡ್ಲುಪೇಟೆ ತಾಲೂಕಿನ ಮಾನ ಮರ್ಯಾದೆ ಹೋಗ್ತಿರುವಂಥ ಪ್ರಶ್ನೆ ಇದು. ಮೂವತ್ತೊಂದು ದಿನದ ಕಾಲ ಇಲ್ಲಿ ಸ್ಟ್ರೈಕ್ ನಡೀತಿದೆ, ಪ್ರತಿಭಟನೆ ನಡೀತಿದೆ ಅಂತಂದ್ರೆ ಬೇರೆ ಕಡೆ ನೋಡಿದ್ರೆ ಅವ್ರು ಏನು ಅನ್ಸ್ಬೇಕು? ಇಲ್ಲಿರೋ ಸಮಸ್ಯೆನ ಬಗೆಹರಿಸಕ್ಕಾಗ್ದಿರುವಂಥ ಎಮ್ ಎಲ್ ಎ ಒಬ್ಬ ಇಲ್ಲಿ ಇದಾನ ಅನ್ನೋ ಥರದಲ್ಲಿ ಅನಿಸ್ತಿರ್ತದೆ ಅಲ್ಲಿ. ಹಾಗಾದ್ರೂ ಅದಕ್ಕೋಸ್ಕರನಾದರೂ ನೀವು ಬಂದು ಇಲ್ಲಿ ಅದನ್ನು ಬಗೆಹರಿಸುವಂಥದ್ದನ್ನು ಮಾಡಬೇಕಾಗುತ್ತೆ. ಇದು ನ್ಯಾಯಯುತವಾದಂಥ ಡಿಮ್ಯಾಂಡ್ಗಳು ಅವ್ರದ್ದು. ಕೆರೆಗಳಿಗೆ ನೀರು ತುಂಬಿಸೋದಕ್ಕೆ ನೀವು ನವೆಂಬರ್ಗೆ ತುಂಬಿಸ್ತೀವಿ ಅಂತಂದರೆ ಆಯಿತು, ನವೆಂಬರ್ವರೆಗೆ ಇರ್ತೀವಿ ಅಂತ ಹೇಳಿದ್ರು. ಎಲ್ಲಿ ಬಿಡಿಸಿದ್ರಿ ನೀವು? ಗೊತ್ತಾಗ್ತದೆಯಲ್ಲ ನಿಮ್ಮ ಫೇಲ್ಯೂರ್ಸ್ ಏನು ಅಂತ ಗೊತ್ತಾಗಿದೆಯಲ್ಲ ಈಗ. ನೀವು ನಿರಂಜನ್ ಕುಮಾರ್ಗೆ ಅಧಿಕಾರ ಕೊಟ್ಟಿದ್ದು ಅದ್ರ ಬಗ್ಗೆ ನಾವು ನಾನು ಹೋದ ಸರಿ ಹಿಂದೆ ಇದ್ದಂಥ ಸನ್ನಿವೇಶದಲ್ಲಿ ಕೆರೆಗಳಿಗೆ ನೀರು ತುಂಬಿಸ್ಬೇಕಾದ್ರೆ ಪೈಪ್ ಲೈನ್ನ ಕ್ಯಾನ್ಸಲ್ ಮಾಡಿಸ್ಬಿಟ್ರು. ಪೆದ್ರಿಗೆ ಆಡಳಿತ ಕೊಟ್ಟರೆ ಹೀಗೆ ಆಗೋದು ಅನ್ನೋ ಥರದಲ್ಲಿ ಮಾತಾಡಿದಿರಿ ನೀವು. ಅದನ್ನು ಪೆದ್ದ ಅಂತ ಪದ ಬಳಕೆ ಮಾಡಿದಿರಿ. ಭಾಳ ಜಾಣ ಪಾಪ ನಮ್ಮ ಶಾಸಕ.